ಖಂಡಿತ ನನ್ನ ಇದು ಮೊದಲನೇ ಚುನಾವಣೆ. ನನ್ನ ಹುಟ್ಟೂರಲ್ಲಿ ಹುಟ್ಟೂರಾದ ಕುಂಬಾರಕೊಪ್ಪಲಿನ ಎಲ್ಲ ಹಿರಿಯರು ಮತ್ತು ನನ್ನ ಯುವಕ ಮಿತ್ರರು ಸೇರಿ ಅತಿ ಹೆಚ್ಚು ಮತ ನೀಡಿ ನನ್ನ ಗೆಲ್ಲಿಸಿದ್ದಾರೆ. ಇದು ನನ್ನ ಜೀವನದ ಪ್ರಥಮ ಹೆಜ್ಜೆ ಅಂತ ಭಾವಿಸ್ತೇನೆ. ನನ್ನ ಊರಿನ ಜನರಿಗೆ ನನ್ನ ವೈಯಕ್ತಿಕವಾಗಿ ನನ್ನ ಕುಟುಂಬ ಪರವಾಗಿ ಅಭಿನಂದನೆ ಕೂಡ ಸಲ್ಲಿಸ್ತೇನೆ. ಜೊತೆಗೆ ಇವತ್ತೇನು ನಾವು ಟೀಮ್ ಚುನಾವಣೆಯಲ್ಲಿ ನಿಂತಿದ್ದೋ, ಸುಮಾರು ಹದಿಮೂರು ಜನ ನಿಂತಿದ್ದರಲ್ಲಿ ಹದಿನಾಲ್ಕು ಜನದಲ್ಲಿ ಹನ್ನೊಂದು ಜನ ನಾವು ಈಗ ಗೆದ್ದಿದ್ದೀವಿ ನಮ್ಮ ತಂಡದಲ್ಲಿ. ಈ ಒಂದು ಜಯಗೆ ಕಾರಣಕರ್ತರಾದಂಥ ನಮ್ಮೆಲ್ಲ ಹಿರಿಯ ಮುಖಂಡರುಗಳು, ಜಯರಾಮಣ್ಣವರಾಗ್ಬೋದು, ಶಿವಮಾದಣ್ಣವರಾಗ್ಬೋದು, ರಾಜೇಂದ್ರಣ್ಣವರಾಗ್ಬೋದು, ಚಿಕ್ಕಣ್ಣವರಾಗ್ಬೋದು, ನಮ್ಮ ಹಿರಿಯರಾದಂಥ ರಾಮಕೃಷ್ಣನವರಾಗ್ಬೋದು ಮತ್ತು ನಮ್ಮ ಎಲ್ಲ ಹಿರಿಯ ಸದಸ್ಯರುಗಳಿದ್ದಾರೆ ಈ ಒಂದು ಸಂಸ್ಥೆಯಲ್ಲಿ. ಎಲ್ಲರ ಸಹಕಾರದಿಂದ ಇವತ್ತು ನಮ್ಮ ತಂಡ ಗೆದ್ದಿದೆ. ಮುಂದೆ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಬಾರದಂತೆ ನಮ್ಮೂರಿನ ಈ ಒಂದು ಸೊಸೈಟಿನ ನಾವು ಒಂದು ಏನು ಉನ್ನತ ಮಟ್ಟಕ್ಕೆ ತಗೋಬೇಕಂತ ಹೇಳಿ ನಾವೆಲ್ಲರೂ ಆಯ್ಕೆ ಮಾಡಿದ್ದಾರೆ ಮತದಾರರು. ಆ ಅದರ ಮಾತನ್ನು ಉಳಿಸ್ಕೊಳ್ತೇನೆ. ಮುಂದಿನ ದಿನಗಳಲ್ಲಿ ಇದನ್ನ ನೆಕ್ಸ್ಟ್ ಚುನಾವಣೆ ಒಳಗೆ ಏನು ಟ್ರಾನ್ಸಾಕ್ಷನ್ ಆಗಿದೆ ಈ ಒಂದು ಸೊಸೈಟಿಲಿ, ಇದು ಅತಿ ಬಡವರಿಗೆ ಎಲ್ಲರ ಸಹಕಾರದಿಂದ ಸಹಾಯ ಆಗುವಂತ ಕೆಲಸ ಮಾಡ್ತೀನಿ ಅಂತೇಳಿ ಮೊದಲಾಗಿ ನಂಗೆಲ್ಲ ಮತ ಕೊಟ್ಟಂತ ಎಲ್ಲರೂ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ದೇವರಿಷ್ಟೇ. ಅದರಿಂದ ಎಲ್ಲ ಸಹಕಾರ ನಮ್ಮ ತಂಡದವರು ಎಲ್ಲರ ಪರಿಶ್ರಮ, ನನ್ನ ಸ್ನೇಹಿತರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಮಾಡಿದಂತ ಎಲ್ಲರಿಗೂ ಕೋಟಿ ಕೋಟಿ ನಮನ ಸಲ್ಲಿಸ್ತೀನಿ. ನನಗೆ
ಪ್ರಾಯಶಃ ನಮ್ಮ ಈ ಗ್ರಾಮದಲ್ಲಿ ಏನು ಈ ಅಬ್ ನಮ್ಮ ಮಾದೇಶ್ವರ ವಿವಿಧ ಸಹಕಾರ ಸಂಘದ ಸಮುದಾಯ ನಮ್ಮ ಇದರಲ್ಲಿ ಸೊಸೈಟಿನಲ್ಲಿ ಪ್ರಾಯಶಃ ಇಲ್ಲಿವರೆಗೂ ಒಗ್ಗಟ್ಟಾಗೇ ಬಂದು ಒಗ್ಗಟ್ಟಾಗೆ ಹೋಗ್ಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ಇಟ್ಕೊಂಡು ನಾವು ನಾವೇ ಎಲ್ಲರನ್ನೂ ಸಹಕರಿಸ್ಕೊಂಡು ಹೋಯ್ದು.
ಇಟ್ಕೊಳ್ಳಿ ಬಿಡಿ.
ಆದರೆ ಕೆಲವು ಗುಂಪುಗಳದು ಆದರೂ ಪರವಾಗಿಲ್ಲ, ನಮ್ಮ ಗುಂಪಿನವರು ಮೆಜಾರಿಟಿಯನ್ನು ಪಡ್ಕೊಂಡವ್ರೆ. ನಾವು ಅದು ಎಲ್ಲ ಎಲ್ಲ ನಮ್ಮವರೇ.
ಒಂಬತ್ತು ಸ್ಥಾನಗಳಿಗೆ ಚುನಾವಣೆ ಇವತ್ತು ನಡೆದಿದ್ದು, ಅದರಲ್ಲಿ ಒಂಬತ್ತು ಜನನು ಒಂದು ಗುಂಪಾಗಿ ಮಾಡಿದ್ವಿ.
ಇಲ್ಲ ಪರವಾಗಿಲ್ಲ. ಏ ಬೇಡ ಬೇಡ ಬೇಡ.
ಆ ಗುಂಪಿನಲ್ಲಿ ಈಗ ನಮಗೆ ಏಳು ಜಯ ಬಂದಿದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕುಂಬಾರಕೊಪ್ಪಲಿನ ಶ್ರೀ ಮಹದೇಶ್ವರ ವಿವಿಧೋದ್ದೇಶ ಸಹಕಾರ ಸಂಘದ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರಾದಂಥ ಚೇತನ್ ಅವರು, ಹಾಗೆ ಸತೀಶ್ ಅವರು, ಹಾಗೆ ಶಿವು ಅವರು, ಮಂಜು ಅವರು, ಚಂದ್ರು ಅವರು, ಮಹೇಶ್ ಅವರು, ಇನ್ನು ಹಲವಾರು ಜನ ಉತ್ತಮ ರೀತಿಯಲ್ಲಿ ಜಯಗಳಿಸಿ ಒಂದು ಕುಂಬಾರಕೊಪ್ಪಲಿಗೆ ಹೆಮ್ಮೆ ತರುವಂಥ ಕೆಲಸ ಆಗಿದೆ.
ನಮ್ಮ ಚೇತುವಣ್ಣವರು ಅವರ ಜೊತೆಯಲ್ಲಿದ್ದು ನಮ್ಮ ಊರಿನ ಸೊಸೈಟಿಯಾದಂಥ ಸಂಘಕ್ಕೆ ಎಲ್ರಿಗೂ ಸೇವೆ ಸಲ್ಲಿಸಿದಂಥ ಎಲ್ಲ ಕಾರ್ಯಕರ್ತರುಗಳಿಗೂ ಹಾಗೂ ಹಿರಿಯ ಎಲ್ಲ ಮುಖಂಡರುಗಳಿಗೂ ನನ್ನ ಈ ಧನ್ಯವಾದವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲ ಎಲ್ಲರಿಗೂ ನಮಸ್ಕಾರ. ನಮ್ಮ ಕುಂಬಾರಕೊಪ್ಪಲ್ ಗ್ರಾಮಸ್ಥರು ಎಲ್ಲ ನಿಂತು ಎಲ್ಲ ಸದಸ್ಯರುಗಳು ಅವ್ರನ್ನ ಗೆಲ್ಸಿರೋದಕ್ಕೆ ನನಗೆ ತುಂಬ ಸಂತೋಷ. ಅದು ಅದರಿಂದ ಎಲ್ಲ ಸರಿ, ಇವಾಗೆಲ್ಲ ಎಲ್ಲರಿಗೂ ಸಂತೋಷ.
ಇವತ್ತು ಮೊದಲಿಗೆ ನಿರ್ದೇಶಕರಾಗಿ ಆಯ್ಕೆಯಾದಂಥ ಎಲ್ಲ ನಿರ್ದೇಶಕರುಗಳಿಗೆ ಧನ್ಯವಾದಗಳು. ಇದು ಒಂದು ಒಂಬತ್ತು ಜನ ನಿಂತಿರೋದ್ರಲ್ಲಿ ಏಳು ಜನ ಒಂದು ಉತ್ತಮವಾದಂಥ ಮತಗಳನ್ನು ತಗೊಂಡು ಗೆದ್ದಿದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಇವತ್ತು ನಡೆದಂಥ ಶ್ರೀ ಮಹದೇಶ್ವರ ವಿವಿಧೋದ್ದೇಶ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮ ಸ್ನೇಹಿತರಾದಂಥ ಚೇತನ್ ವಿಶ್ಕಂಠೇಗೌಡರವರು ಮತ್ತು ಶಿವಕುಮಾರ್, ಸತೀಶ್, ಮಹೇಶ್ ಮತ್ತು ಚಂದ್ರಶೇಖರ್ ಅವರು ಅಧಿಕ ಮತಗಳಿಂದ ಗೆದ್ದಿದ್ದಾರೆ. ಅವರೆಲ್ಲರಿಗೂ ನಮ್ಮ ಕುಂಬಾರಕೊಪ್ಪಲು ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ.
ಈಗ ಅವರು ಅಧಿಕಾರ ಇಲ್ದಂತಾನೆ ನಮ್ಮ ಚೇತು ಅವರು ಈಗ ಆಲ್ರೆಡಿ ಕುಂಬಾರ ಕುಪ್ಪಳಲ್ಲಿ ಈ ಸುತ್ತಮುತ್ತ ಎಲ್ಲ ನಾ ಈ ನಮ್ಮ ಏನು ಈ ಬಡಾವಣೆಗಳವೆ ಇಲ್ಲಿ ಆಗಲೇ ಅವರು ಚಿರಪರಿಚಿತ ಆಗ್ಬಿಟ್ಟವ್ರೆ. ಅವ್ರು ಕೆಲಸ ಮಾಡೋದ್ರಲ್ಲಿ ನಾವೇನು ಹೇಳುವಂಗೆ ಇಲ್ಲ. ಅವರು ಸಾರ್ವಜನಿಕ ಜೀವನದಲ್ಲಿ ಈಗ ಆಲ್ರೆಡಿ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇದ್ರು. ಅದರಲ್ಲೂ ಈಗ ಒಂದು ಎಂಟತ್ತು ವರ್ಷದಿಂದಂತೂ ಸತತವಾಗಿ ಜನಗಳ ಮಧ್ಯದಲ್ಲೇ ಬೆಳಗ್ಗೆ ರಾತ್ರಿ ಆದ್ರೆ ಅದೇ ಕೆಲಸ. ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ಇದನ್ನೇ ಇಟ್ಕೊಂಡು ಎಲ್ಲರೂ ಜನ ಆಯ್ಕೆ ಮಾಡಿ ಈಗ ಪ್ರಥಮ ಸ್ಥಾನದಲ್ಲಿ ಗೆಲ್ಸವ್ರೆ. ಅವ್ರು ಮುಂದಿನ ದಿನ ಇನ್ನೂ ಒಳ್ಳೆ ಸ್ಥಾನಕ್ಕೆ ಹೋಗ್ತಾರೆ.
ಮಹದೇಶ್ವರ ವಿವಿಧೋದ್ದೇಶ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಈ ದಿನಾಂಕ ನಡ ನಡೀತು ಸಂಜೆ. ಇದರ ಫಲಿತಾಂಶನೂ ಹೊರಗಡೆ ಬಂತು. ಅದರಲ್ಲಿ ನಮ್ಮ ಕೆ ವಿ ಚೇತನ್ ಅವರು, ಸತೀಶ್ ಅವರು, ಚಂದ್ರಶೇಖರ್, ಆಮೇಲೆ ಶಿವ್ ಶಿವಕುಮಾರ್, ಲೋಕೇಶ್, ಮಹೇಶ್ ಬಿ ವರ್ಗದಿಂದ ಅದು ಅವಿರೋಧ ಆಯ್ಕೆ ಮಹೇಶ್ ಅವರು. So the general lady general ಲೇಡಿಯಿಂದ ಶ್ರೀಮತಿ ಶೋಭಾ ಅವರು, ಶ್ರೀಮತಿ ಪಂಚಮಿ. ಒಟ್ಟು ನಮ್ದು ಹದಿಮೂರು ಸ್ಥಾನ ಇತ್ತು. ಅದರಲ್ಲಿ ರೆಬಲ್ಸ್ ನಾಲ್ಕು ಜನ ನಿಂತು ಇಬ್ರು ಗೆದ್ರು. ಅದರಲ್ಲಿ ನಮ್ಮ ಟೀಮು ಹನ್ನೊಂದು ಜನ ಗೆದ್ದಿದ್ದಾರೆ. ಇದಕ್ಕೆ ಕಾರಣಕರ್ತರು ನಮ್ಮ ಮಾಸ್ಟರ್ ಜಯರಾಮಣ್ಣನವರು, ಶಿವಮಾದವರು,
ಇನ್ನೊಬ್ರು ಜಯರಾಮಣ್ಣ, ಜಯರಾಮಣ್ಣ ಇನ್ನೊಬ್ರು ಜಯರಾಮಣ್ಣ.
ಲಲಿತಮ್ಮನವರು, ಇನ್ನಿಂತ ಜಯರಾಮಣ್ಣ ಅವರು ಎಕ್ಸ್ ಕಾರ್ಪೊರೇಟ್ರೆ, ನಾ ನಾನು ರಾಜೇಂದ್ರ ಅಂತ ಚೀಫ್ ಫೌಂಡರ್ ಆಫ್ ಸೆಕ್ರೆಟರಿ.
ಇದೇ ರೀತಿ ಈ ಬ್ಯಾಂಕಿನ ಅಭಿವೃದ್ಧಿ ಕಾರ್ಯವನ್ನು ಇನ್ನೂ ಉತ್ತಮ ರೀತಿ ಮಟ್ಟದಲ್ಲಿ ನಡ್ಸ್ಕೊ ಹೋಗ್ಲಿ ಅಂತ ನಾನು ಅವ್ರನ್ನ ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು.